ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾಳೆ ಶುಕ್ರವಾರ ಇದೆ. ವೈಭವ ಲಕ್ಷ್ಮಿ ಪೂಜಾ ವಿಧಾನನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ತುಂಬ ಸರಳವಾಗಿ ಪೂಜೆ ಮಾಡ್ಬೋದು. ನಾವು ಈ ವೈಭವ ಲಕ್ಷ್ಮಿ ಪೂಜೆನ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಲಕ್ಷ್ಮೀ ಕಟಾಕ್ಷಕ್ಕಾಗಿ ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಾಗುತ್ತೆ. ನಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳಿರುತ್ತೆ, ಬಡತನ ಇರುತ್ತೆ. ಆದ್ದರಿಂದ ಲಕ್ಷ್ಮೀ ಕೃಪೆ ಬೇಕಾಗುತ್ತೆ ನಮಗೆ. ಲಕ್ಷ್ಮೀ ಕೃಪೆ ಹೇಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ವೈಭವ ಲಕ್ಷ್ಮಿ ಪೂಜೆನ ಅತಿ ಸರಳವಾಗಿ ಮಾಡ್ಕೋಬೋದು. ಆದ್ದರಿಂದ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯಾಗಿ ನಾವು ಒಂದು ಉನ್ನತ ಸ್ಥಿತಿಗೆ ತಲುಪಬಹುದು. ಏಕೆಂದರೆ ಲಕ್ಷ್ಮಿ ಅಮ್ಮನ ಅನುಗ್ರಹ ನಮ್ಮಲ್ಲಿರುತ್ತೆ. ಆದ್ದರಿಂದ ಬಹಳ ಸರಳವಾಗಿ ನಾವು ವೈಭವ ಲಕ್ಷ್ಮಿ ಪೂಜೆನ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇಂತಹ ಹತ್ತು ಹಲವಾರು ವ್ರತಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ವೈಭವ ಲಕ್ಷ್ಮಿ ವ್ರತವನ್ನು ನಾವು ಆಷಾಢ ಮಾಸ, ಹಾಗೆ ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸಗಳಲ್ಲಿ ಮಾಡ್ಬೋದು. ಇದರಿಂದ ಹೆಚ್ಚಿನ ಫಲ ಸಿಗುತ್ತೆ. ಆಮೇಲೆ ಇಷ್ಟು ವಾರಗಳು ಮಾಡ್ತೀವಿ ಅಂತ ಅನುಷ್ಠಾನ ಅಥವಾ ಸಂಕಲ್ಪ ತಗೋಬೇಕಾಗುತ್ತೆ. ನೀವು 5 ವಾರಗಳು ಮಾಡ್ಬೋದು ಅಥವಾ 8 ವಾರ ಶುಕ್ರವಾರಗಳಲ್ಲಿ ವೈಭವ ಲಕ್ಷ್ಮಿ ಪೂಜೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಲಕ್ಷ್ಮೀ ಕಟಾಕ್ಷ ಕೂಡ ನಿಮಗೆ ದೊರೆಯುತ್ತೆ. ಇನ್ನು ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅಂತೇಳಿದ್ರೆ, ವೈಭವ ಲಕ್ಷ್ಮಿ ಪೂಜೆನ ನಾವು ಶುಕ್ರವಾರ ಸಂಜೆ ಟೈಮಲ್ಲಿ, ಅಂದರೆ 6 ಗಂಟೆಗೆ ಗೋಧೂಳಿ ಲಗ್ನ ಬರುತ್ತೆ, ನೀವು ಆ ಸಮಯದಲ್ಲಿ ಮಾಡ್ಕೋಬೋದು. ಇನ್ನು ಪೂಜೆನ ಯಾವ ರೀತಿಯೆಲ್ಲ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ ನೋಡಿ. ವೈಭವ ಲಕ್ಷ್ಮಿ ಪೂಜೆನ ಆದಷ್ಟು ಮಟ್ಟಿಗೆ ಮನೆಯ ಗೃಹಿಣಿಯರೇ ಮಾಡಬೇಕು. ಗೃಹಿಣಿ ಗೃಹ ಮುಚ್ಯತೆ ಎಂಬಂತೆ ಸುಖ ಸಂತೋಷಗಳಿಂದ ಕೂಡಿದರೆ ಆ ಮನೆಯು ನಂದನವಾಗುತ್ತೆ. ಇನ್ನು ಅನಾನುಕೂಲವಾದ ಸಂದರ್ಭಗಳಲ್ಲಿ ಮನೆಯ ಯಜಮಾನ ಇಲ್ಲವೇ ಮಕ್ಕಳು ಯಾರಾದರೂ ಸರಿ ಪೂಜೆ ಮಾಡ್ಬೋದು. ಇದಕ್ಕೆ ಗಂಡಸರೇ ಪೂಜೆ ಮಾಡಬೇಕು, ಹೆಂಗಸರೇ ಪೂಜೆ ಮಾಡಬೇಕು ಅಥವಾ ಮಕ್ಕಳೇ ಮಾಡಬೇಕು ಅಂತ ಏನಿಲ್ಲ, ಯಾರಾದರೂ ಮಾಡ್ಬೋದು. ಇನ್ನು ಈ ಪೂಜೆಗೆ ಇಷ್ಟೇ ಶುಕ್ರವಾರ ಅಂತ ಏನಿಲ್ಲ, ನೀವು ನಿಮ್ಮ ಶಕ್ತಿಯನುಸಾರ ಎಷ್ಟು ಶುಕ್ರವಾರ ಆದರೂ ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ಒಂದು ಮನೆಯಲ್ಲಿ ಒಬ್ರಿಗಿಂತ ಹೆಚ್ಚು ಮುತ್ತೈದೆಯರಿದ್ದರೆ ಮತ್ತು ಅವರು ಪ್ರತ್ಯೇಕವಾಗಿ ಏನು ಮಾಡಬೇಕಾಗಿಲ್ಲ, ಎಲ್ಲ ಸಾಮೂಹಿಕವಾಗಿ ಸೇರಿಕೊಂಡು ವೈಭವ ಲಕ್ಷ್ಮಿ ಪೂಜೆನ ವ್ರತನ ಮಾಡ್ಬೋದು. ಹಾಗೆ ಮಂಗಳಾರತಿ ಟೈಮಲ್ಲಿ ಕೂಡ ಎಲ್ಲರೂ ಅಲ್ಲಿ ಹಾಜರಿರಬೇಕಾಗುತ್ತೆ, ಯಾರು ತಪ್ಪಿಸ್ಕೋಬಾರ್ದು. ಇನ್ನು ಈ ಪೂಜೆ ಆಚರಣೆಯಿಂದ ಶೀಘ್ರ ಫಲ ದೊರೆಯುತ್ತೆ. ಇದರ ರಿಸಲ್ಟ್ ನಿಮಗೆ 4 ಅಥವಾ 5 ವಾರಗಳಲ್ಲೇ ಗೊತ್ತಾಗ್ಬಿಡುತ್ತೆ ಯಾವ ಥರ ಇರುತ್ತೆ ಅಂತ. ಇನ್ನು ಭಕ್ತರು ಪ್ರವಾಸದಲ್ಲಿದ್ದಾಗ ವೈಭವ ಲಕ್ಷ್ಮಿ ಕಳಸ ಸ್ಥಾಪನೆ ಮಾಡೋಕ್ಕಾಗದಿದ್ದ ಸಮಯದಲ್ಲಿ ವೈಭವಲಕ್ಷ್ಮಿ ಫೋಟೋ ಅಥವಾ ಚಿನ್ನಾಭರಣಗಳನ್ನ ಶುಕ್ರವಾರ ಸಂಜೆ ನೀವಿದ್ದಲ್ಲಿಯೇ ಪೂಜೆ ಮಾಡ್ಬೋದು, ತೊಂದರೆ ಇಲ್ಲ. ಎಲ್ಲಾದರೂ ಅವಕಾಶ ಸಿಕ್ಕಿದ್ರೆ ನೀವು ಅಲ್ಲಿ ಪೂಜೆ ಮಾಡ್ಬೋದು.
ಯಾರಾದರೂ ನೆಂಟರ ಮನೆಗೆ ಹೋಗಿರ್ತೀರ, ಅಲ್ಲೂ ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ಸಿಹಿ ನೈವೇದ್ಯ ಮಾಡಿದ್ರೆ ಸಾಕು, ಫಲ ಲಭಿಸುತ್ತೆ ನಿಮಗೆ. ಇನ್ನು ಎಲ್ಲರ ಹತ್ರ ಚಿನ್ನ ಇರಬೇಕು ಅಂತಲೇ ಏನಿಲ್ಲ, ಬೆಳ್ಳಿ ಕಾಯಿನ್ ಇದ್ದರೂ ನಡೆಯುತ್ತದೆ. ಅದು ಬೆಳ್ಳಿ ಕಾಯಿನ್ ಇಲ್ಲ, ಬೆಳ್ಳಿನೂ ಇಲ್ಲ ಅಂತೇಳಿದ್ರೆ ತೊಂದರೆ ಇಲ್ಲ. ಇವಾಗೆಲ್ಲ 5 ರೂಪಾಯಿ ಕಾಯಿನ್ಗಳು ಗೋಲ್ಡ್ ಕಲರಲ್ಲೇ ಬರುತ್ತೆ, 10 ರೂಪಾಯಿ ಕಾಯಿನ್ ಇರುತ್ತೆ. ಒಂದು ಸಾಕಷ್ಟು ಒಂದಷ್ಟು ಕಾಯಿನ್ಗಳನ್ನ ನೀವು ಪೂಜೆ ಮಾಡ್ಬೋದು. ಇಲ್ಲರೆ ಅದ್ರ ಬದಲಾಗಿ ಏಲಕ್ಕಿ, ಚಕ್ಕೆ, ಆಮೇಲೆ ಖರ್ಜೂರ, ಸ್ವಲ್ಪ ಡ್ರೈ ಫ್ರೂಟ್ಸು, ಜೊತೆಗೆ ಒಂದು ಅರಿಶಿಣ ಕೊಂಬು, ಇವುಗಳನ್ನ ಇಟ್ಟು ಕೂಡ ನೀವು ಪೂಜೆ ಮಾಡ್ಬೋದು. ಅದ್ರ ಜೊತೆಗೆ ನಿಮಗೆ ಅನುಕೂಲ ಆದರೆ ಕಮಲದ ಬೀಜ ಅಂತ ಬರುತ್ತೆ ಅದು, ಆಮೇಲೆ ಗುಲಗಂಜಿ ಅಂತ ಬರುತ್ತೆ, ವೈಟು ಧನಾಕರ್ಷಣೆ ಆಗುತ್ತೆ ಅದು, ಆಮೇಲೆ ರೆಡ್ಡು ಅದು ಕೂಡ ಧನಾಕರ್ಷಣೆ ಆಗುತ್ತೆ. ಇದನ್ನೆಲ್ಲ ಇಟ್ಟು ಆಮೇಲೆ ಕೌಡೆ, ಆಮೇಲೆ ಗೋಮತಿ ಚಕ್ರ ಇವುಗಳನ್ನೆಲ್ಲ ಇಟ್ಟು ನೀವು ಪೂಜೆ ಮಾಡ್ಬೋದು, ಯಾವುದೇ ಥರ ತೊಂದರೆ ಆಗಲ್ಲ. ಇನ್ನು ನೀವು ಎಷ್ಟು ವಾರಗಳ ಅನುಷ್ಠಾನ ತಗೊಂಡಿರ್ತೀರ, 5 ವಾರ ಅಥವಾ 8 ವಾರ, ನಿಮ್ಮ 5 ವಾರ ಆಗಲಿ 8 ವಾರನೇ ಕೊನೆ ದಿನ ಸಂಜೆ ಪೂಜೆ ಎಲ್ಲ ಮುಗಿದ ನಂತರ ಒಂದು 8 ಜನ ಮುತ್ತೈದೆಯರನ್ನ ಕರೆದು ಅವರಿಗೆ ಉಡಿ ತುಂಬಬೇಕಾಗುತ್ತೆ, ಅಂದರೆ ಮಡ್ಲಕ್ಕಿ ಕೊಡಬೇಕು. ಅದ್ರ ಜೊತೆಗೆ ನೀವು ವೈಭವಲಕ್ಷ್ಮಿ ವ್ರತದ ಬುಕ್ ಕೊಟ್ರೇನು ಒಳ್ಳೆಯದು. ಜೊತೆಗೆ ನೀವು ದಕ್ಷಿಣೆ ನಿಮ್ಮ ಯಥಾಶಕ್ತಿ, ನಿಮ್ಮ ಹತ್ರ ಇಷ್ಟೇ ಅಂತ ಏನು ಹೇಳಿಲ್ಲ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ದಕ್ಷಿಣೆ ಕೊಟ್ಟು ಮಡ್ಲಕ್ಕಿ ಕೊಡೋದ್ರಿಂದ ಅಥವಾ ಅರಿಶಿಣ, ಕುಂಕುಮ, ಬಾಳೆಹಣ್ಣು, ಹೂವು ಇವು ಇಷ್ಟೇ ಕೊಟ್ಟರೂ ಸಾಕು. ತಾಂಬೂಲ ಜೊತೆಗೆ ದಕ್ಷಿಣೆ ಕೊಟ್ಟರೂ ಸಾಕು. ಇಷ್ಟು ಕೊಟ್ಬಿಟ್ಟು ಅವರಿಂದ ನೀವು ಆಶೀರ್ವಾದ ಪಡ್ಕೋಬೇಕಾಗುತ್ತೆ. ಇನ್ನು ಪೂಜೆನ ಯಾವ ಥರ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡಿ ಫಸ್ಟು. ನಂತರ ನಿಮ್ಗೇನು ಬೇಕು ದೇವ್ರನ್ನ ಯಾವ್ಯಾವ ಥರ ಜೋಡಿಸ್ತೀರ ಆ ಥರ ಎಲ್ಲ ಜೋಡಿಸ್ಕೊಬಿಡಿ. ಅದಾದಮೇಲೆ ಸಾಯಂಕಾಲಕ್ಕೆ ನೀವು ಮತ್ತೆ ಹೆಗ್ಲು ಸ್ನಾನ ಮಾಡಬೇಕು, ಅಂದರೆ ಮೈಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಇನ್ನು ನೈವೇದ್ಯಕ್ಕೆ ನಿಮಗೆ ಹೆಸರುಬೇಳೆ ಪಾಯಸ, ಮತ್ತು ಪೊಂಗಲ್ಲು, ಬೆಲ್ಲದನ್ನ ಅಥವಾ ರವೆದು ಕೇಸರಿ ಭಾತು ಬರುತ್ತಲ್ಲ ಆ ಥರ ಏನಾದ್ರು ಒಂದು ಸ್ವೀಟ್ ಮಾಡ್ಕೋಬೋದು. ಇಷ್ಟು ನೈವೇದ್ಯಕ್ಕೆ ಮಾಡ್ಕೊಂಡಿರಿ. ಮತ್ತು ಹಣ್ಣುಗಳು, ಒಂದು ದಾಳಿಂಬೆ ಹಣ್ಣು ಕೂಡ ಇಡಿ. ಲಕ್ಷ್ಮಿಗೆ ದಾಳಿಂಬೆ ಹಣ್ಣು ಅಂದರೆ ತುಂಬ ಪ್ರೀತಿ, ಆದ್ದರಿಂದ ದಾಳಿಂಬೆ ಹಣ್ಣು ಇಟ್ಕೋಬೋದು. ಇನ್ನು ಮೊದಲಿಗೆ ಗಣೇಶ ಪೂಜೆ ಮಾಡ್ಕೋಬೇಕಾಗುತ್ತೆ. ಗಣೇಶ ಪೂಜೆ ಮಾಡಿಕೊಂಡು ಅದಕ್ಕೆ ಒಂದು ಕೊಬ್ಬರಿ ಬಟ್ಲು ಮತ್ತು ಒಂಚೂರು ಬೆಲ್ಲದ ಚೂರು ಇಟ್ಬಿಟ್ಟು ನೀವು ಅದಕ್ಕೆ ನೈವೇದ್ಯ ಅರ್ಪಿಸ್ಬೇಕು. ಅದಕ್ಕೆ ಮುಂಚೆ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಇಲ್ಲದಿರೋ ಪೂಜೆ ಯಾವುದೇ ಕಾರಣಕ್ಕೂ ಯಾವುದೇ ವ್ರತ ಆಗಲಿ ದೇವರಿಗೆ ತಲುಪಲ್ಲ. ಆದ್ದರಿಂದನೇ ಸಂಕಲ್ಪ ಮಾಡ್ಕೊಳ್ಳಿ, ಇಲ್ಲದ್ರೆ ಅದು ವ್ಯರ್ಥವಾಗುತ್ತೆ.
ನಂತರ ಗಣಪತಿ ಪೂಜೆ ಮಾಡ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ ಈ ಮಂತ್ರ ಹೇಳ್ಕೊಂಡು ಊದ್ಬತ್ತಿ ಬೆಳಗ್ಗೆ ಗಣೇಶನಿಗೆ ಗರಿಕೆ ಅರ್ಪಿಸ್ಬೋದು. ನಂತರ ಒಂದು ಕಳಶ ಚೊಂಬಲ್ಲಿ ನೀರು ತಗೊಳ್ಳಿ. ನಿಮಗೆ ಕಳಶ ಚೊಂಬು ಬೆಳ್ಳಿ, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಪರವಾಗಿಲ್ಲ, ಕಳಶ ಚೊಂಬು ತಗೊಳ್ಳಿ. ಆದರೆ ಸ್ಟೀಲ್ ಮಾತ್ರ ಉಪಯೋಗಿಸಬೇಡಿ. ಕಳಶ ಚೊಂಬಲ್ಲಿ ನೀರಿರುತ್ತೆ, ಆ ಕಲಶನ ಮುಟ್ಕೊಂಡು ನೀವು ಪೂಜಂ ಗತ್ವೇನ ಕಲಶಾರಾಧನಂ ಕರಿಷ್ಯೆ ಅಂತ, ಆಮೇಲೆ ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಂ ಈ ಮಂತ್ರ ಹೇಳ್ಕೊಂಡು ನೀವು ವೈಭವ ಲಕ್ಷ್ಮಿನೇ ಕಳಶದಲ್ಲಿ ಬರ ಮಾಡ್ಕೋಬೇಕು. ತೆಂಗಿನಕಾಯಿ ಬದಲು ನೀವು ಒಂದು ತಟ್ಟೆಯಲ್ಲಿ ಅಥವಾ ನೀವು ಊಟ ಮಾಡಬಾರ್ದು, ಅದರಲ್ಲಿ ಏನೇ ವಸ್ತುಗಳನ್ನ ತಿನ್ನಬಾರ್ದು ಅಂಥ ಪ್ಲೇಟಲ್ಲಿ ನಿಮ್ಮ ಹತ್ರ ಇರೋ ಚಿನ್ನಗಳಾಗಲಿ ಒಡವೆಗಳನ್ನೆಲ್ಲ ಶುದ್ಧವಾಗಿ ಅರಿಶಿಣದಿಂದ ತೊಳೆದು ಅದ್ರ ಮೇಲೆ ಇಡ್ಬೋದು. ಅಥವಾ ನಾನು ಈಗಾಗಲೇ ವಿಡಿಯೋದಲ್ಲಿ ಮುಂದೆ ಹೇಳಿದ್ದೀನಿ, ನೀವು ಕಾಯಿನ್ಗಳನ್ನಾದರೂ ಹಾಕ್ಕೋಬೋದು, ಅರಿಶಿಣ ಮತ್ತು ಕವಡೆ ಇಂಥವೆಲ್ಲ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ನೀವು ಅದ್ರ ಮೇಲೆ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಇದೆಲ್ಲ ಇಟ್ಮೇಲೆ ನೀವು ಎಷ್ಟು ಥರದ ಹೂ ತಂದಿದ್ದೀರಾ ಎಲ್ಲ ದೇವಿಗೆ ಅರ್ಪಿಸಿ, ಯಾವುದ್ಯಾವುದು ಹಣ್ಣು ತಂದಿದ್ದೀರಾ, ನೈವೇದ್ಯ ತಂದಿದ್ದೀರಾ, ಪ್ರತಿಯೊಂದನ್ನು ಕೂಡ ದೇವಿಗೆ ಅರ್ಪಿಸ್ಬೇಕಾಗುತ್ತೆ. ಕಳಶ ಇಡೋಕ್ಕಿಂತ ಮುಂಚೆ ನೀವು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿ ಒಂದು ಪೀಠದ ಮೇಲೆ ಇಡಬೇಕಾಗುತ್ತೆ. ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರನೇ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ನೀವು ಧೂಪ, ದೀಪ, ನೈವೇದ್ಯ ಪ್ರತಿಯೊಂದು ಅರ್ಪಿಸ್ಬೇಕು ದೇವಿಗೆ. ಕಳಶದ ಹಿಂದೆ ನೀವು ವೈಭವಲಕ್ಷ್ಮಿ ವ್ರತದ ಪುಸ್ತಕ ಕೂಡ ಇಡ್ಬೋದು. ಇದೆಲ್ಲ ಆದ ನಂತರ ಹೂವು ಮತ್ತು ಅಕ್ಷತೆ ಕೈಲಿ ಹಿಡ್ಕೊಂಡು ಪೀಠಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ಸಿಂಧೂರಂ ಸಮರ್ಪಯಾಮಿ, ಫಲಪುಷ್ಪಂ ಸಮರ್ಪಯಾಮಿ ಈ ಥರ ನೀವು ಹೇಳ್ಕೊತಾ ಹೋಗಬೇಕು. ನೀವೇನೇನು ನೈವೇದ್ಯಂ ಸಮರ್ಪಯಾಮಿ ಈ ಥರ ಎಲ್ಲ ಹೇಳ್ಕೋಬೇಕು. ಇನ್ನು ಎಲೆ ಅಡಿಕೆ ಇಟ್ಟಿರ್ತೀರ, ತಾಂಬೂಲಂ ಸಮರ್ಪಯಾಮಿ ಈ ಥರ ಎಲ್ಲ ಹೇಳ್ಕೋಬೇಕಾಗುತ್ತೆ. ಫಸ್ಟು ಗಣೇಶನ ಪೂಜೆ ಮಾಡ್ಕೊಂಡಿರ್ತೀರ, ನಂತರ ನೀವು ಈ ನಾನು ತೋರಿಸ್ತೀನಿ ಈ ಶ್ಲೋಕನ ಹೇಳ್ಕೋಬೇಕಾಗುತ್ತೆ. ಇದಾದ ನಂತರ ನೀವು ವಿಷ್ಣು ನಾಮ ಕೂಡ ಹೇಳ್ಕೋಬೇಕಾಗುತ್ತೆ, ಅದು ಕೂಡ ನಾನು ಕೊಟ್ಟಿದ್ದೀನಿ. ವಿಷ್ಣು ನಾಮ ಎಲ್ಲ ಹೇಳ್ಕೋಬೇಕಾಗುತ್ತೆ. ಇದರಿಂದ ಮಹಾವಿಷ್ಣು ಸಮೇತ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ. ನಂತರ ನೀವು ಶ್ರೀ ಸೂಕ್ತ ಆಗಲಿ, ಕನಕಧಾರ ಸ್ತೋತ್ರ ಆಗಲಿ, ಅಥವಾ ಲಕ್ಷ್ಮೀ ಅಷ್ಟಕ ಆಗಲಿ ಯಾವುದಾದ್ರೂ ಕೂಡ ಪ್ರಾರ್ಥನೆ ಮಾಡ್ಕೋಬೋದು. ಅದ್ರ ಜೊತೆಗೆ ಕುಂಕುಮಾರ್ಚನೆ ಕೂಡ ಮಾಡ್ಕೋಬೋದು. ಅಷ್ಟೋತ್ತರಗಳಾದರೂ ಹೇಳ್ಕೊಬೋದು, ಶತನಾಮಾವಳಿ ಆದರೂ ಹೇಳ್ಕೊಬೋದು.
ಇದೆಲ್ಲ ಮುಗಿದ ನಂತರ ನೀವೇನು ಪೂಜೆಗೆ ಒಡವೆಗಳಿಟ್ಟಿರ್ತೀರ ಅದನ್ನೆಲ್ಲ ನೀವು ಧರಿಸ್ಕೋಬೇಕಾಗುತ್ತೆ. ಆಮೇಲೆ ಕಲಸ ಕದಲಿಸ್ಬೋದು. ಇಲ್ಲಾಂದರೆ ನೀವು ಹಣ ಏನಾದ್ರು ಇಟ್ಟಿದ್ರೆ, ಅಂದರೆ ಕಾಯಿನ್ಗಳೇನಾದ್ರು ಇಟ್ಟಿದ್ರೆ ಅದರಿಂದ ನೀವು ದೇವ್ರ ವಸ್ತುಗಳನ್ನ ಮಾತ್ರ ತಗೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ವಸ್ತುಗಳನ್ನ ಅದರಿಂದ ಖರೀದಿ ಮಾಡಬೇಡಿ. ಇದರಿಂದ ನಿಮಗೆ ಆದಷ್ಟು ಬೇಗ ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗುತ್ತೆ. ಯಾಕೆಂತೇಳಿದ್ರೆ ವೈಭವ ಲಕ್ಷ್ಮಿ ವ್ರತನ ನಾವು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದರಿಂದ ಆದಷ್ಟು ಬೇಗ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ. ನಮ್ಮಲ್ಲಿರೋ ಎಷ್ಟೋ ಸಮಸ್ಯೆಗಳಿಗೆ ವ್ರತಗಳಿಂದ ಕೂಡ ಪರಿಹಾರ ಸಿಗುತ್ತೆ. ಅದನ್ನ ಈಸಿಯಾಗಿರೋದನ್ನ ನಾವು ಮಾಡ್ಕೊಳ್ಳೋದ್ರಿಂದ ತಪ್ಪೇನಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.